Hi, hello friends, welcome back to our channel. ಸ್ನೇಹಿತರೆ, ದಾಂಪತ್ಯ ಜೀವನಕ್ಕೆ ನಟಿ ಚಂದನ ಅನಂತಕೃಷ್ಣ ಕಾಲಿಟ್ಟಿದ್ದಾರೆ. ಹುಡುಗ ಯಾರು ಅಂತ ನಿಮಗೆ ಗೊತ್ತಲ್ವಾ? ಈ ಒಂದು ಇಂಟ್ರೆಸ್ಟಿಂಗ್ ವಿಚಾರದ ಬಗ್ಗೆ ಮತ್ತೊಂದಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಂದನ ಅನಂತಕೃಷ್ಣ ಅವರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಶುಭಾಶಯಗಳನ್ನು ಕೋರಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ ಖ್ಯಾತಿಯ ಚಂದನ ಅನಂತಕೃಷ್ಣ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನ ಚಿನ್ನುಮರಿ ಚಂದನ ನಟ ಉದಯ್ ಹುತ್ತಿನಗದ್ದಿ, ನಟಿ ಲಲಿತಾಂಜಲಿ ದಂಪತಿಯ ಪುತ್ರ ಉದ್ಯಮಿ ಪ್ರತ್ಯಕ್ಷ ಅವರನ್ನ ವರಿಸಿದ್ದಾರೆ. ಹೌದು, ಇದೀಗ ಮದುವೆಯ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗ್ತಿದ್ದು, ಎಲ್ಲರ ಮನಗೆದ್ದಿರ್ತಕ್ಕಂಥ ಚಿನ್ನುಮರಿ ಜಾಹ್ನವಿ ಇದೀಗ ಮದುವೆಯ ಸಂಭ್ರಮದಲ್ಲಿದ್ದಾರೆ ಅಂತ ಹೇಳಬಹುದು. ಇನ್ನು ನಿನ್ನೆಯಷ್ಟೇ ಮೆಹಂದಿ ಹಾಗೂ ಸಂಗೀತ ಕಾರ್ಯಕ್ರಮದ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗಿದ್ವು. ಇದೀಗ ಮದುವೆಯ ಸಂಭ್ರಮದಲ್ಲಿರ್ತಕ್ಕಂಥ ನಟಿ ಚಂದನ ಅನಂತಕೃಷ್ಣ ಅವರ ವೈವಾಹಿಕ ಜೀವನದ ಕೆಲವು ಸುಂದರ ಕ್ಷಣಗಳ ಫೋಟೋಗಳು ವೈರಲ್ ಆಗ್ತಾ ಇದೆ. ಇನ್ನು ನಟಿ ಚಂದನ ಅನಂತಕೃಷ್ಣ ಅವರು ಮದುವೆ ಆಗಿರ್ತಕ್ಕಂಥ ಹುಡುಗನ ಬಗ್ಗೆ ಎಲ್ಲ ಕಡೆ ಚರ್ಚೆಯಾಗ್ತಾ ಇದೆ. ಹೌದು, ನಟಿ ಚಂದನ ಅನಂತಕೃಷ್ಣ ಅವರು ಮದುವೆಯಾಗಿರ್ತಕ್ಕಂಥ ಹುಡುಗ ಬೇರೆ ಯಾರು ಅಲ್ಲ, ಅಪ್ಪ ಅಮ್ಮನಿಗೂ ಕೂಡ ಒಂದು ಚಂದನವನದ ನಂಟಿರ್ತಕ್ಕಂಥ ಕುಟುಂಬದಲ್ಲಿ ಇದೀಗ ಚಂದನ ಅನಂತಕೃಷ್ಣ ಅವರು ಸೊಸೆಯಾಗಿ ಹೋಗಿದ್ದಾರೆ. ಉದ್ಯಮಿಯಾಗಿರ್ತಕ್ಕಂಥ ಪ್ರತ್ಯಕ್ಷವರನ್ನ ಚಂದನ ಅನಂತಕೃಷ್ಣ ಮದುವೆಯಾಗಿದ್ರು ಕೂಡ ಕುಟುಂಬಸ್ಥರು ನಿಶ್ಚಯ ಮಾಡಿರ್ತಕ್ಕಂಥ ಈ ಮದುವೆಗೆ ಬಂಧು ಬಾಂಧವರು, ಕಿರುತೆರೆ ಕಲಾವಿದರು ಹಾಗೂ ಸಾಕಷ್ಟು ಫ್ರೆಂಡ್ಸ್ಗಳು ಕೂಡ ಭಾಗಿಯಾಗಿ ಚಂದನ ಅನಂತಕೃಷ್ಣ ಹಾಗೂ ಪ್ರತ್ಯಕ್ಷ ಜೋಡಿಗೆ ಶುಭ ಕೋರಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದಲ್ಲೇ ಸಕ್ರಿಯರಾಗಿದ್ದಂತಹ ದಿವಂಗತ ನಟ ಉದಯ್ ಹುತ್ತಿನಗದ್ದೆ ಹಾಗೂ ಲಲಿತಾಂಜಲಿ ದಂಪತಿಯ ಪುತ್ರನಾಗಿರ್ತಕ್ಕಂಥ ಉದ್ಯಮಿ ಪ್ರತ್ಯಕ್ಷ ಅವರ ಜೊತೆಗೆ ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಇನ್ನು ನಟ ಉದಯ್ ಹುತ್ತಿನಗದ್ದೆಯವರು 1987ರಲ್ಲಿ ತೆರೆಗೆ ಬಂದ ಆರಂಭ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಅದಾದ ನಂತರ ಸಾಕಷ್ಟು ಚಿತ್ರಗಳಲ್ಲಿ ನಟಿಸ್ತಾರೆ. ನಟ ರೆಬಲ್ ಸ್ಟಾರ್ ಅಂಬರೀಶ್ ಇರಬಹುದು, karate king Shankar Nag, Ananth Nag, doctor Vishnuvardhan, tiger Prabhakar, ಹೀಗೆ ಒಳ್ಳೊಳ್ಳೆ ಕಲಾವಿದರ ಜೊತೆಗೇನೆ ನಟ ಉದಯ್ ಹುತ್ತಿನಗದ್ದೆಯವರು ಸ್ಕ್ರೀನನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಅವರ ಪತ್ನಿ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಹಾಗೂ ಒಂದಷ್ಟು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. ಹೀಗಾಗಿ ಚಿತ್ರರಂಗದ ನಂಟನ್ನು ಹೊಂದಿರತಕ್ಕಂಥ ಫ್ಯಾಮಿಲಿಗೆ ಇದೀಗ ಚಂದನ ಅನಂತಕೃಷ್ಣ ಅವರು ಸೊಸೆಯಾಗಿ ಹೋಗಿದ್ದಾರೆ. ನೀವು ಕೂಡ ಚಂದನ ಅನಂತಕೃಷ್ಣ ಹಾಗೂ ಪ್ರತ್ಯಕ್ಷ ಜೋಡಿಗೆ ಒಳ್ಳೆಯದಾಗಲಿ ಅಂತ ಶುಭಾಶಯಗಳನ್ನು ಕೋರ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಕಮೆಂಟ್ ಮಾಡಿ. ಧನ್ಯವಾದ.